ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದ ಇನ್ವೆಸ್ಟಿಗೇಷನ್ ರಿಪೋರ್ಟಿಂಗ್ನ ಭಾಗವಾಗಿ ರಿಪಬ್ಲಿಕ್ ಕನ್ನಡ ತಮಿಳುನಾಡಿನಲ್ಲಿದೆ. ತಮಿಳುನಾಡಿನಲ್ಲಿ ಇದ್ದು ಈಗ ಚಿನ್ನಯ್ಯ ಅವರ ಹಿನ್ನೆಲೆಯನ್ನ ಅಥವಾ ಅವರ ಜಾಡನ್ನ ಹಿಡಿದು ಹೊರಟಾಗ ಚಿನ್ನಯ್ಯ ಅವರು ಇದ್ದಂಥ ಸಿಂಗರಿಸನಪಾಳ್ಯ ಆ ಒಂದು ಊರಿಗೆ ನಾವು ಬಂದಿದ್ದೀವಿ. ಈ ಊರಿನಲ್ಲಿ ಬಹುತೇಕ ಜನ ಕ್ರೈಸ್ತ ಮಿಷನರಿಗಳಿಗೆ ಒಳಗಾಗಿ ಹಿಂದೂ ಧರ್ಮವನ್ನು ಬಿಟ್ಟು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ. ಈ ಊರಿನ ಎದುರೇನೆ ಒಂದು ನೋಡಿ ಚರ್ಚ್ ಇದೆ. ಈ ಚರ್ಚ್ಗೆ ಪ್ರತಿದಿನವೂ ಕೂಡ ಈ ಚಿನ್ನಯ್ಯ ಅನ್ನೋರಿದ್ದಾನಲ್ಲ, ಆತ ಬರ್ತಾ ಇದ್ದ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಲಭ್ಯ ಆಗಿದೆ. ಆತನ ಮನೆಯವರನ್ನು ನಾವು ವಿಚಾರ ಮಾಡಿದಾಗ ಅವರು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿಲ್ಲ ಅನ್ನೋ ಮಾತನ್ನು ಹೇಳಿದರು. ಆದರೆ ಅವರ ಮನೆಯಲ್ಲಿ ನೀವು ಹೇಳ್ತಿರೋ ಹಾಗೆ ಅವ್ರ ಮನೆಯಲ್ಲಿ ಯೇಸುವಿನ ಫೋಟೋ ಕೂಡ ನೋಡಿದ್ವಿ, ಹಾಗೆ ಹಿಂದೂ ದೇವರ ಫೋಟೋವನ್ನು ಕೂಡ ನಾವು ನೋಡಿದ್ವಿ. ಬಹುತೇಕ ಈ ಚೆನ್ನಯ್ಯ ಅನ್ನುವ ವ್ಯಕ್ತಿ ಇರುವಂಥ ಸಿಂಗರಸನ ಪಾಳ್ಯದ ಬಹುತೇಕ ಆ ಕಾಲೋನಿ ಇದೆಯಲ್ಲ, ಪೌರ ಕಾರ್ಮಿಕರ ಕಾಲೋನಿ ಅದು. ಆ ಕಾಲೋನಿಯಲ್ಲಿ ಇರುವಂಥ ಬಹುತೇಕ ಜನ ಎಲ್ಲರೂ ಕೂಡ ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಕನ್ವರ್ಟ್ ಆದಂಥ ಜನ. ನೋಡಿ, ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದು ಸಿಂಗರಸನ ಪಾಳ್ಯ. ಆ ಕಡೆಗೆ ಹೋದರೆ ಅದು ಕೆಂಜನೂರು ಅನ್ನುವ ಒಂದು ಊರು. ನೋಡಿ, ಈ ಊರಿದೆಯಲ್ಲ, ಇದು ಪೂರ್ತಿ ಇದು ಸಿಂಗರಸನ ಪಾಳ್ಯ. ಸುಮಾರೊಂದು ಸುಂಗರಸಂ ಪಾಳ್ಯಂ. ಇಲ್ಲಿ ಸುಮಾರೊಂದು 400ರಿಂದ 500 ಮನೆಗಳಿದ್ದಾವೆ. ಬಹುತೇಕ ಮನೆಗಳು ಇವರೆಲ್ಲರೂ ಕೂಡ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿರುವಂಥ ಜನರೇ ಇಲ್ಲಿರೋದು. ನೋಡಿ, ಅವರೆಲ್ಲರೂ ಕೂಡ ಬಹುತೇಕ ಈ ಪೌರ ಕಾರ್ಮಿಕ ಕೆಲಸವನ್ನು ಮಾಡೋರು. ಅವರು ಇಲ್ಲಿ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಆ ಊರಿನಲ್ಲೇ ಒಂದು ಚರ್ಚ್ ಕೂಡ ಇದೆ. ಆ ಚರ್ಚ್ನಲ್ಲಿ ಪ್ರತಿದಿನವೂ ಕೂಡ ಪ್ರಾರ್ಥನೆ ಅದೆಲ್ಲವೂ ಕೂಡ ನಡೆಯುತ್ತೆ. ಈ ಚರ್ಚ್ಗೆ ಪ್ರತಿದಿನವೂ ಕೂಡ ಇಲ್ಲಿ ಇದ್ದಷ್ಟು ದಿನ ಈ ಚೆನ್ನಯ್ಯ ಅನ್ನೋನು ಆ ಏನಿದ್ದಾನೆ ತಲೆಬುರುಡೆಯಲ್ಲಿ ಮಾಸ್ಕ್ ಮ್ಯಾನ್, ಆತ ಇಲ್ಲಿಗೆ ಬರ್ತಾ ಇದ್ದ. ಇಲ್ಲಿ ಬಂದು ಇಲ್ಲಿ ಅವರ ವಿಚಾರಗಳೇನಿತ್ತು ಅಥವಾ ಅವರ ಧರ್ಮದ ಪಾಲನೆ ಏನಿತ್ತು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದ ಅನ್ನೋದು ಈಗ ನಾವು ಇನ್ವೆಸ್ಟಿಗೇಷನ್ ರಿಪೋರ್ಟಿಂಗ್ನ ಭಾಗವಾಗಿ ಆತನ ಹಿನ್ನೆಲೆಯನ್ನು, ಆತನ ಜಾಡು ಹಿಡಿದು ಹೊರಟಾಗ ಸಿಕ್ಕಂಥ ಮಾಹಿತಿ. ಬಹುತೇಕ ಜನರನ್ನ ಇಲ್ಲಿನ ಕ್ರಿಶ್ಚಿಯನ್ ಮಿಷನರಿಗಳು ಕನ್ವರ್ಟ್ ಮಾಡಿದ್ದಾರೆ. ಅದರಂತೆ ಚಿನ್ನಯ್ಯ ಅವರನ್ನು ಕೂಡ ಇಲ್ಲಿ ಕನ್ವರ್ಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ನಮಗೆ ಲಭ್ಯ ಆಗಿದೆ. ಇದರ ಜಾಡನ್ನು ಹಿಡಿದು ಆತನ ಊರಿಗೆ ಬಂದು ನೋಡಿದಾಗ ಇದೆಲ್ಲವೂ ಕೂಡ ಈಗ ರಿವೀಲ್ ಆಗಿರುವಂಥ ವಿಚಾರ. ಸದ್ಯಕ್ಕೆ ಇದೇ ಕಾರಣದಿಂದ ಆತ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಮೇಲೆ ಈ ರೀತಿ ಅಪಪ್ರಚಾರ ಮಾಡಿ ಆ ಮೂಲಕ ಕಪ್ಪು ಚುಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ನ. ಕ್ರೈಸ್ತ ಮಿಷನರಿಗಳು ಇದರಲ್ಲಿ ಷಡ್ಯಂತ್ರವನ್ನು ಮಾಡಿ ಆತನನ್ನು ದಾಳವಾಗಿ ಬಳಸಿಕೊಂಡು ಧರ್ಮಸ್ಥಳ ಅನ್ನೋ ಪುಣ್ಯಕ್ಷೇತ್ರದ ಬಗ್ಗೆ ಈ ರೀತಿ ಕಪ್ಪು ಮಸಿ ಬಳಿಯುವಂಥ ಪ್ರಯತ್ನವನ್ನು ಮಾಡಿದ್ರ. ಇದೆಲ್ಲವೂ ಈಗ SIT ಇನ್ವೆಸ್ಟಿಗೇಷನ್ನ ಹಂತದಲ್ಲಿದೆ. ಸದ್ಯಕ್ಕೆ SIT ಅಧಿಕಾರಿಗಳು ನಿರಂತರವಾಗಿ ಆತನನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತನ ಬಂಧನವೂ ಕೂಡ ಆಗಿದೆ. ಮುಂದಿನ ಹಂತದಲ್ಲಿ ಏನಿದರ ನಿಗೂಢ ಸತ್ಯ ಅನ್ನೋದ್ರ ಬಗ್ಗೆ, ಅದರ ಜೊತೆಗೆ ಇದರ ಹಿಂದಿದ್ದಂತಹ ಕಾಣದ ಕೈಗಳು ಯಾವುದು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ತಿಳಿದು ಬರಬೇಕಾದಂಥ ವಿಚಾರ. ಕ್ಯಾಮ್ರಾ ಪರ್ಸನ್ನ ಸಚಿನ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, ನನ್ನ ಜೊತೆಯಲ್ಲಿ ವಿನೋದ್ ಪಡುವರಳ್ಳಿ, ರಿಪಬ್ಲಿಕ್ ಕನ್ನಡ, ತಮಿಳುನಾಡು. ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದ ಇನ್ವೆಸ್ಟಿಗೇಷನ್ ರಿಪೋರ್ಟಿಂಗ್ನ ಭಾಗವಾಗಿ ರಿಪಬ್ಲಿಕ್ ಕನ್ನಡ ತಮಿಳುನಾಡಿನಲ್ಲಿದೆ. ತಮಿಳುನಾಡಿನಲ್ಲಿ ಇದ್ದು ಈಗ ಚಿನ್ನಯ್ಯ ಅವರ ಹಿನ್ನೆಲೆಯನ್ನ ಅಥವಾ ಅವರ ಜಾಡನ್ನ ಹಿಡಿದು ಹೊರಟಾಗ ಚಿನ್ನಯ್ಯ ಅವರು ಇದ್ದಂಥ ಸಿಂಗರಸನ ಪಾಳ್ಯ ಆ ಒಂದು ಊರಿಗೆ ನಾವು ಬಂದಿದ್ದೀವಿ. ಈ ಊರಿನಲ್ಲಿ ಬಹುತೇಕ ಜನ ಕ್ರೈಸ್ತ ಮಿಷನರಿಗಳಿಗೆ ಒಳಗಾಗಿ ಹಿಂದೂ ಧರ್ಮವನ್ನು ಬಿಟ್ಟು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ. ಈ ಊರಿನ ಎದುರೇನೆ ಒಂದು ನೋಡಿ ಚರ್ಚ್ ಇದೆ. ಈ ಚರ್ಚ್ಗೆ ಪ್ರತಿದಿನವೂ ಕೂಡ ಈ ಚಿನ್ನಯ್ಯ ಅನ್ನೋರಿದ್ದಾನಲ್ಲ, ಆತ ಬರ್ತಾ ಇದ್ದ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಲಭ್ಯ ಆಗಿದೆ. ಆತನ ಮನೆಯವರನ್ನು ನಾವು ವಿಚಾರ ಮಾಡಿದಾಗ ಅವರು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿಲ್ಲ ಅನ್ನೋ ಮಾತನ್ನು ಹೇಳಿದರು. ಆದರೆ ಅವರ ಮನೆಯಲ್ಲಿ ನೀವು ಹೇಳ್ತಿರೋ ಹಾಗೆ ಅವ್ರ ಮನೆಯಲ್ಲಿ ಯೇಸುವಿನ ಫೋಟೋ ಕೂಡ ನೋಡಿದ್ವಿ, ಹಾಗೆ ಹಿಂದೂ ದೇವರ ಫೋಟೋವನ್ನು ಕೂಡ ನಾವು ನೋಡಿದ್ವಿ. ಬಹುತೇಕ ಈ ಚೆನ್ನಯ್ಯ ಅನ್ನುವ ವ್ಯಕ್ತಿ ಇರುವಂಥ ಸಿಂಗರಸನ ಪಾಳ್ಯದ ಬಹುತೇಕ ಆ ಕಾಲೋನಿ ಇದೆಯಲ್ಲ, ಪೌರ ಕಾರ್ಮಿಕರ ಕಾಲೋನಿ ಅದು. ಆ ಕಾಲೋನಿಯಲ್ಲಿ ಇರುವಂಥ ಬಹುತೇಕ ಜನ ಎಲ್ಲರೂ ಕೂಡ ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಕನ್ವರ್ಟ್ ಆದಂಥ ಜನ. ನೋಡಿ, ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದು ಸಿಂಗರಸನ ಪಾಳ್ಯ. ಆ ಕಡೆಗೆ ಹೋದರೆ ಅದು ಕೆಂಜನೂರು ಅನ್ನುವ ಒಂದು ಊರು. ನೋಡಿ, ಈ ಊರಿದೆಯಲ್ಲ, ಇದು ಪೂರ್ತಿ ಇದು ಸಿಂಗರಸನ ಪಾಳ್ಯ. ಸುಮಾರೊಂದು ಸುಂಗರಸಂ ಪಾಳ್ಯಂ. ಇಲ್ಲಿ ಸುಮಾರೊಂದು 400ರಿಂದ 500 ಮನೆಗಳಿದ್ದಾವೆ. ಬಹುತೇಕ ಮನೆಗಳು ಇವರೆಲ್ಲರೂ ಕೂಡ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿರುವಂಥ ಜನರೇ ಇಲ್ಲಿರೋದು. ನೋಡಿ, ಅವರೆಲ್ಲರೂ ಕೂಡ ಬಹುತೇಕ ಈ ಪೌರ ಕಾರ್ಮಿಕ ಕೆಲಸವನ್ನು ಮಾಡೋರು. ಅವರು ಇಲ್ಲಿ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಆ ಊರಿನಲ್ಲೇ ಒಂದು ಚರ್ಚ್ ಕೂಡ ಇದೆ. ಆ ಚರ್ಚ್ನಲ್ಲಿ ಪ್ರತಿದಿನವೂ ಕೂಡ ಪ್ರಾರ್ಥನೆ ಅದೆಲ್ಲವೂ ಕೂಡ ನಡೆಯುತ್ತೆ. ಈ ಚರ್ಚ್ಗೆ ಪ್ರತಿದಿನವೂ ಕೂಡ ಇಲ್ಲಿ ಇದ್ದಷ್ಟು ದಿನ ಈ ಚೆನ್ನಯ್ಯ ಅನ್ನೋನು, ಆ ಏನಿದ್ದಾನೆ ತಲೆಬುರುಡೆಯಲ್ಲಿ ಮಾಸ್ಕ್ ಮ್ಯಾನ್, ಆತ ಇಲ್ಲಿಗೆ ಬರ್ತಾ ಇದ್ದ. ಇಲ್ಲಿ ಬಂದು ಇಲ್ಲಿ ಅವರ ವಿಚಾರಗಳೇನಿತ್ತು ಅಥವಾ ಅವರ ಧರ್ಮದ ಪಾಲನೆ ಏನಿತ್ತು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದ ಅನ್ನೋದು ಈಗ ನಾವು ಇನ್ವೆಸ್ಟಿಗೇಷನ್ ರಿಪೋರ್ಟಿಂಗ್ನ ಭಾಗವಾಗಿ ಆತನ ಹಿನ್ನೆಲೆಯನ್ನು, ಆತನ ಜಾಡು ಹಿಡಿದು ಹೊರಟಾಗ ಸಿಕ್ಕಂಥ ಮಾಹಿತಿ. ಬಹುತೇಕ ಜನರನ್ನ ಇಲ್ಲಿನ ಕ್ರಿಶ್ಚಿಯನ್ ಮಿಷನರಿಗಳು ಕನ್ವರ್ಟ್ ಮಾಡಿದ್ದಾರೆ. ಅದರಂತೆ ಚಿನ್ನಯ್ಯ ಅವರನ್ನು ಕೂಡ ಇಲ್ಲಿ ಕನ್ವರ್ಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ನಮಗೆ ಲಭ್ಯ ಆಗಿದೆ. ಇದರ ಜಾಡನ್ನು ಹಿಡಿದು ಆತನ ಊರಿಗೆ ಬಂದು ನೋಡಿದಾಗ ಇದೆಲ್ಲವೂ ಕೂಡ ಈಗ ರಿವೀಲ್ ಆಗಿರುವಂಥ ವಿಚಾರ. ಸದ್ಯಕ್ಕೆ ಇದೇ ಕಾರಣದಿಂದ ಆತ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಮೇಲೆ ಈ ರೀತಿ ಅಪಪ್ರಚಾರ ಮಾಡಿ ಆ ಮೂಲಕ ಕಪ್ಪು ಚುಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ನ. ಕ್ರೈಸ್ತ ಮಿಷನರಿಗಳು ಇದರಲ್ಲಿ ಷಡ್ಯಂತ್ರವನ್ನು ಮಾಡಿ ಆತನನ್ನು ದಾಳವಾಗಿ ಬಳಸಿಕೊಂಡು ಧರ್ಮಸ್ಥಳ ಅನ್ನೋ ಪುಣ್ಯಕ್ಷೇತ್ರದ ಬಗ್ಗೆ ಈ ರೀತಿ ಕಪ್ಪು ಮಸಿ ಬಳಿಯುವಂಥ ಪ್ರಯತ್ನವನ್ನು ಮಾಡಿದ್ರ. ಇದೆಲ್ಲವೂ ಈಗ SIT ಇನ್ವೆಸ್ಟಿಗೇಷನ್ನ ಹಂತದಲ್ಲಿದೆ. ಸದ್ಯಕ್ಕೆ SIT ಅಧಿಕಾರಿಗಳು ನಿರಂತರವಾಗಿ ಆತನನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತನ ಬಂಧನವೂ ಕೂಡ ಆಗಿದೆ. ಮುಂದಿನ ಹಂತದಲ್ಲಿ ಏನಿದರ ನಿಗೂಢ ಸತ್ಯ ಅನ್ನೋದ್ರ ಬಗ್ಗೆ, ಅದರ ಜೊತೆಗೆ ಇದರ ಹಿಂದಿದ್ದಂತಹ ಕಾಣದ ಕೈಗಳು ಯಾವುದು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ತಿಳಿದ್ಬೇಕು ಬರಬೇಕಾದಂಥ ವಿಚಾರ. ಕ್ಯಾಮ್ರಾ ಪರ್ಸನ್ನ ಸಚಿನ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, ನನ್ನ ಜೊತೆಯಲ್ಲಿ ವಿನೋದ್ ಪಡುವರಳ್ಳಿ, ರಿಪಬ್ಲಿಕ್ ಕನ್ನಡ, ತಮಿಳುನಾಡು. ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದ ಇನ್ವೆಸ್ಟಿಗೇಷನ್ ರಿಪೋರ್ಟಿಂಗ್ನ ಭಾಗವಾಗಿ ರಿಪಬ್ಲಿಕ್ ಕನ್ನಡ ತಮಿಳುನಾಡಿನಲ್ಲಿದೆ. ತಮಿಳುನಾಡಿನಲ್ಲಿ ಇದ್ದು ಈಗ ಚಿನ್ನಯ್ಯ ಅವರ ಹಿನ್ನೆಲೆಯನ್ನ ಅಥವಾ ಅವರ ಅವರ ಜಾಡನ್ನ ಹಿಡಿದು ಹೊರಟಾಗ ಚಿನ್ನಯ್ಯ ಅವರು ಇದ್ದಂಥ ಸಿಂಗರಿಸನ ಪಾಳ್ಯ ಆ ಒಂದು ಊರಿಗೆ ನಾವು ಬಂದಿದ್ದೀವಿ. ಈ ಊರಿನಲ್ಲಿ ಬಹುತೇಕ ಜನ ಕ್ರೈಸ್ತ ಮಿಷನರಿಗಳಿಗೆ ಒಳಗಾಗಿ ಹಿಂದೂ ಧರ್ಮವನ್ನು ಬಿಟ್ಟು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ. ಈ ಊರಿನ ಎದುರೇನೆ ಒಂದು ನೋಡಿ ಚರ್ಚ್ ಇದೆ. ಈ ಚರ್ಚ್ಗೆ ಪ್ರತಿದಿನವೂ ಕೂಡ ಈ ಚಿನ್ನಯ್ಯ ಅನ್ನೋರಿದ್ದಾನಲ್ಲ, ಆತ ಬರ್ತಾ ಇದ್ದ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಲಭ್ಯ ಆಗಿದೆ. ಆತನ ಮನೆಯವರನ್ನು ನಾವು ವಿಚಾರ ಮಾಡಿದಾಗ ಅವರು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿಲ್ಲ ಅನ್ನೋ ಮಾತನ್ನು ಹೇಳಿದರು. ಆದರೆ ಅವರ ಮನೆಯಲ್ಲಿ ನೀವು ಹೇಳ್ತಿರೋ ಹಾಗೆ ಅವ್ರ ಮನೆಯಲ್ಲಿ ಯೇಸುವಿನ ಫೋಟೋ ಕೂಡ ನೋಡಿದ್ವಿ, ಹಾಗೆ ಹಿಂದೂ ದೇವರ ಫೋಟೋವನ್ನು ಕೂಡ ನಾವು ನೋಡಿದ್ವಿ. ಬಹುತೇಕ ಈ ಚೆನ್ನಯ್ಯ ಅನ್ನುವ ವ್ಯಕ್ತಿ ಇರುವಂಥ ಸಿಂಗರಸನ ಪಾಳ್ಯದ ಬಹುತೇಕ ಆ ಕಾಲೋನಿ ಇದೆಯಲ್ಲ, ಪೌರ ಕಾರ್ಮಿಕರ ಕಾಲೋನಿ ಅದು. ಆ ಕಾಲೋನಿಯಲ್ಲಿ ಇರುವಂಥ ಬಹುತೇಕ ಜನ ಎಲ್ಲರೂ ಕೂಡ ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಕನ್ವರ್ಟ್ ಆದಂಥ ಜನ. ನೋಡಿ, ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದು ಸಿಂಗರಸನ ಪಾಳ್ಯ. ಆ ಕಡೆಗೆ ಹೋದರೆ ಅದು ಕೆಂಜನೂರು ಅನ್ನುವ ಒಂದು ಊರು. ನೋಡಿ, ಈ ಊರಿದೆಯಲ್ಲ, ಇದು ಪೂರ್ತಿ ಇದು ಸಿಂಗರಸನ ಪಾಳ್ಯ. ಸುಮಾರೊಂದು ಸುಂಗರಸಂ ಪಾಳ್ಯಂ. ಇಲ್ಲಿ ಸುಮಾರೊಂದು 400ರಿಂದ 500 ಮನೆಗಳಿದ್ದಾವೆ. ಬಹುತೇಕ ಮನೆಗಳು ಇವರೆಲ್ಲರೂ ಕೂಡ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿರುವಂಥ ಜನರೇ ಇಲ್ಲಿರೋದು. ನೋಡಿ, ಅವರೆಲ್ಲರೂ ಕೂಡ ಬಹುತೇಕ ಈ ಪೌರ ಕಾರ್ಮಿಕ ಕೆಲಸವನ್ನು ಮಾಡೋರು. ಅವರು ಇಲ್ಲಿ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಆ ಊರಿನಲ್ಲೇ ಒಂದು ಚರ್ಚ್ ಕೂಡ ಇದೆ. ಆ ಚರ್ಚ್ನಲ್ಲಿ ಪ್ರತಿದಿನವೂ ಕೂಡ ಪ್ರಾರ್ಥನೆ ಅದೆಲ್ಲವೂ ಕೂಡ ನಡೆಯುತ್ತೆ. ಈ ಚರ್ಚ್ಗೆ ಪ್ರತಿದಿನವೂ ಕೂಡ ಇಲ್ಲಿ ಇದ್ದಷ್ಟು ದಿನ ಈ ಚೆನ್ನಯ್ಯ ಅನ್ನೋನು, ಆ ಏನಿದ್ದಾನೆ ತಲೆಬುರುಡೆಯಲ್ಲಿ ಮಾಸ್ಕ್ ಮ್ಯಾನ್, ಆತ ಇಲ್ಲಿಗೆ ಬರ್ತಾ ಇದ್ದ. ಇಲ್ಲಿ ಬಂದು ಇಲ್ಲಿ ಅವರ ವಿಚಾರಗಳೇನಿತ್ತು ಅಥವಾ ಅವರ ಧರ್ಮದ ಪಾಲನೆ ಏನಿತ್ತು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದ ಅನ್ನೋದು ಈಗ ನಾವು ಇನ್ವೆಸ್ಟಿಗೇಷನ್ ರಿಪೋರ್ಟಿಂಗ್ನ ಭಾಗವಾಗಿ ಆತನ ಹಿನ್ನೆಲೆಯನ್ನು, ಆತನ ಜಾಡು ಹಿಡಿದು ಹೊರಟಾಗ ಸಿಕ್ಕಂಥ ಮಾಹಿತಿ. ಬಹುತೇಕ ಜನರನ್ನ ಇಲ್ಲಿನ ಕ್ರಿಶ್ಚಿಯನ್ ಮಿಷನರಿಗಳು ಕನ್ವರ್ಟ್ ಮಾಡಿದ್ದಾರೆ. ಅದರಂತೆ ಚಿನ್ನಯ್ಯ ಅವರನ್ನು ಕೂಡ ಇಲ್ಲಿ ಕನ್ವರ್ಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ನಮಗೆ ಲಭ್ಯ ಆಗಿದೆ. ಇದರ ಜಾಡನ್ನು ಹಿಡಿದು ಆತನ ಊರಿಗೆ ಬಂದು ನೋಡಿದಾಗ ಇದೆಲ್ಲವೂ ಕೂಡ ಈಗ ರಿವೀಲ್ ಆಗಿರುವಂಥ ವಿಚಾರ. ಸದ್ಯಕ್ಕೆ ಇದೇ ಕಾರಣದಿಂದ ಆತ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಮೇಲೆ ಈ ರೀತಿ ಅಪಪ್ರಚಾರ ಮಾಡಿ ಆ ಮೂಲಕ ಕಪ್ಪು ಚುಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ನ. ಕ್ರೈಸ್ತ ಮಿಷನರಿಗಳು ಇದರಲ್ಲಿ ಷಡ್ಯಂತ್ರವನ್ನು ಮಾಡಿ ಆತನನ್ನು ದಾಳವಾಗಿ ಬಳಸಿಕೊಂಡು ಧರ್ಮಸ್ಥಳ ಅನ್ನೋ ಪುಣ್ಯಕ್ಷೇತ್ರದ ಬಗ್ಗೆ ಈ ರೀತಿ ಕಪ್ಪು ಮಸಿ ಬಳಿಯುವಂಥ ಪ್ರಯತ್ನವನ್ನು ಮಾಡಿದ್ರ. ಇದೆಲ್ಲವೂ ಈಗ SIT ಇನ್ವೆಸ್ಟಿಗೇಷನ್ನ ಹಂತದಲ್ಲಿದೆ. ಸದ್ಯಕ್ಕೆ SIT ಅಧಿಕಾರಿಗಳು ನಿರಂತರವಾಗಿ ಆತನನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತನ ಬಂಧನವೂ ಕೂಡ ಆಗಿದೆ. ಮುಂದಿನ ಹಂತದಲ್ಲಿ ಏನಿದರ ನಿಗೂಢ ಸತ್ಯ ಅನ್ನೋದ್ರ ಬಗ್ಗೆ, ಅದರ ಜೊತೆಗೆ ಇದರ ಹಿಂದಿದ್ದಂತಹ ಕಾಣದ ಕೈಗಳು ಯಾವುದು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ತಿಳಿದ್ಬೇಕು ಬರಬೇಕಾದಂಥ ವಿಚಾರ. ಕ್ಯಾಮ್ರಾ ಪರ್ಸನ್ನ ಸಚಿನ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, ನನ್ನ ಜೊತೆಯಲ್ಲಿ ವಿನೋದ್ ಪಡುವರಳ್ಳಿ, ರಿಪಬ್ಲಿಕ್ ಕನ್ನಡ, ತಮಿಳುನಾಡು. ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದ ಇನ್ವೆಸ್ಟಿಗೇಷನ್ ರಿಪೋರ್ಟಿಂಗ್ನ ಭಾಗವಾಗಿ ರಿಪಬ್ಲಿಕ್ ಕನ್ನಡ ತಮಿಳುನಾಡಿನಲ್ಲಿದೆ. ತಮಿಳುನಾಡಿನಲ್ಲಿ ಇದ್ದು ಈಗ ಚಿನ್ನಯ್ಯ ಅವರ ಹಿನ್ನೆಲೆಯನ್ನ ಅಥವಾ ಅವರ ಅವರ ಜಾಡನ್ನ ಹಿಡಿದು ಹೊರಟಾಗ ಚಿನ್ನಯ್ಯ ಅವರು ಇದ್ದಂಥ ಸಿಂಗರಸನ ಪಾಳ್ಯ ಆ ಒಂದು ಊರಿಗೆ ನಾವು ಬಂದಿದ್ದೀವಿ. ಈ ಊರಿನಲ್ಲಿ ಬಹುತೇಕ ಜನ ಕ್ರೈಸ್ತ ಮಿಷನರಿಗಳಿಗೆ ಒಳಗಾಗಿ ಹಿಂದೂ ಧರ್ಮವನ್ನು ಬಿಟ್ಟು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ. ಈ ಊರಿನ ಎದುರೇನೆ ಒಂದು ನೋಡಿ ಚರ್ಚ್ ಇದೆ. ಈ ಚರ್ಚ್ಗೆ ಪ್ರತಿದಿನವೂ ಕೂಡ ಈ ಚಿನ್ನಯ್ಯ ಅನ್ನೋರಿದ್ದಾನಲ್ಲ, ಆತ ಬರ್ತಾ ಇದ್ದ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಲಭ್ಯ ಆಗಿದೆ. ಆತನ ಮನೆಯವರನ್ನು ನಾವು ವಿಚಾರ ಮಾಡಿದಾಗ ಅವರು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿಲ್ಲ ಅನ್ನೋ ಮಾತನ್ನು ಹೇಳಿದರು. ಆದರೆ ಅವರ ಮನೆಯಲ್ಲಿ ನೀವು ಹೇಳ್ತಿರೋ ಹಾಗೆ ಅವ್ರ ಮನೆಯಲ್ಲಿ ಯೇಸುವಿನ ಫೋಟೋ ಕೂಡ ನೋಡಿದ್ವಿ, ಹಾಗೆ ಹಿಂದೂ ದೇವರ ಫೋಟೋವನ್ನು ಕೂಡ ನಾವು ನೋಡಿದ್ವಿ. ಬಹುತೇಕ ಈ ಚೆನ್ನಯ್ಯ ಅನ್ನುವ ವ್ಯಕ್ತಿ ಇರುವಂಥ ಸಿಂಗರಸನ ಪಾಳ್ಯದ ಬಹುತೇಕ ಆ ಕಾಲೋನಿ ಇದೆಯಲ್ಲ, ಪೌರ ಕಾರ್ಮಿಕರ ಕಾಲೋನಿ ಅದು. ಆ ಕಾಲೋನಿಯಲ್ಲಿ ಇರುವಂಥ ಬಹುತೇಕ ಜನ ಎಲ್ಲರೂ ಕೂಡ ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಕನ್ವರ್ಟ್ ಆದಂಥ ಜನ. ನೋಡಿ, ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದು ಸಿಂಗರಸನ ಪಾಳ್ಯ. ಆ ಕಡೆಗೆ ಹೋದರೆ ಅದು ಕೆಂಜನೂರು ಅನ್ನುವ ಒಂದು ಊರು. ನೋಡಿ, ಈ ಊರಿದೆಯಲ್ಲ, ಇದು ಪೂರ್ತಿ ಇದು ಸಿಂಗರಸನ ಪಾಳ್ಯ. ಸುಮಾರೊಂದು ಸುಂಗರಸಂ ಪಾಳ್ಯಂ. ಇಲ್ಲಿ ಸುಮಾರೊಂದು 400ರಿಂದ 500 ಮನೆಗಳಿದ್ದಾವೆ. ಬಹುತೇಕ ಮನೆಗಳು ಇವರೆಲ್ಲರೂ ಕೂಡ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿರುವಂಥ ಜನರೇ ಇಲ್ಲಿರೋದು. ನೋಡಿ, ಅವರೆಲ್ಲರೂ ಕೂಡ ಬಹುತೇಕ ಈ ಪೌರ ಕಾರ್ಮಿಕ ಕೆಲಸವನ್ನು ಮಾಡೋರು. ಅವರು ಇಲ್ಲಿ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಆ ಊರಿನಲ್ಲೇ ಒಂದು ಚರ್ಚ್ ಕೂಡ ಇದೆ. ಆ ಚರ್ಚ್ನಲ್ಲಿ ಪ್ರತಿದಿನವೂ ಕೂಡ ಪ್ರಾರ್ಥನೆ ಅದೆಲ್ಲವೂ ಕೂಡ ನಡೆಯುತ್ತೆ. ಈ ಚರ್ಚ್ಗೆ ಪ್ರತಿದಿನವೂ ಕೂಡ ಇಲ್ಲಿ ಇದ್ದಷ್ಟು ದಿನ ಈ ಚೆನ್ನಯ್ಯ ಅನ್ನೋನು, ಆ ಏನಿದ್ದಾನೆ ತಲೆಬುರುಡೆಯಲ್ಲಿ ಮಾಸ್ಕ್ ಮ್ಯಾನ್, ಆತ ಇಲ್ಲಿಗೆ ಬರ್ತಾ ಇದ್ದ. ಇಲ್ಲಿ ಬಂದು ಇಲ್ಲಿ ಅವರ ವಿಚಾರಗಳೇನಿತ್ತು ಅಥವಾ ಅವರ ಧರ್ಮದ ಪಾಲನೆ ಏನಿತ್ತು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದ ಅನ್ನೋದು ಈಗ ನಾವು ಇನ್ವೆಸ್ಟಿಗೇಷನ್ ರಿಪೋರ್ಟಿಂಗ್ನ ಭಾಗವಾಗಿ ಆತನ ಹಿನ್ನೆಲೆಯನ್ನು, ಆತನ ಜಾಡು ಹಿಡಿದು ಹೊರಟಾಗ ಸಿಕ್ಕಂಥ ಮಾಹಿತಿ. ಬಹುತೇಕ ಜನರನ್ನ ಇಲ್ಲಿನ ಕ್ರಿಶ್ಚಿಯನ್ ಮಿಷನರಿಗಳು ಕನ್ವರ್ಟ್ ಮಾಡಿದ್ದಾರೆ. ಅದರಂತೆ ಚಿನ್ನಯ್ಯ ಅವರನ್ನು ಕೂಡ ಇಲ್ಲಿ ಕನ್ವರ್ಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ನಮಗೆ ಲಭ್ಯ ಆಗಿದೆ. ಇದರ ಜಾಡನ್ನು ಹಿಡಿದು ಆತನ ಊರಿಗೆ ಬಂದು ನೋಡಿದಾಗ ಇದೆಲ್ಲವೂ ಕೂಡ ಈಗ ರಿವೀಲ್ ಆಗಿರುವಂಥ ವಿಚಾರ. ಸದ್ಯಕ್ಕೆ ಇದೇ ಕಾರಣದಿಂದ ಆತ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಮೇಲೆ ಈ ರೀತಿ ಅಪಪ್ರಚಾರ ಮಾಡಿ ಆ ಮೂಲಕ ಕಪ್ಪು ಚುಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ನ. ಕ್ರೈಸ್ತ ಮಿಷನರಿಗಳು ಇದರಲ್ಲಿ ಷಡ್ಯಂತ್ರವನ್ನು ಮಾಡಿ ಆತನನ್ನು ದಾಳವಾಗಿ ಬಳಸಿಕೊಂಡು ಧರ್ಮಸ್ಥಳ ಅನ್ನೋ ಪುಣ್ಯಕ್ಷೇತ್ರದ ಬಗ್ಗೆ ಈ ರೀತಿ ಕಪ್ಪು ಮಸಿ ಬಳಿಯುವಂಥ ಪ್ರಯತ್ನವನ್ನು ಮಾಡಿದ್ರ. ಇದೆಲ್ಲವೂ ಈಗ SIT ಇನ್ವೆಸ್ಟಿಗೇಷನ್ನ ಹಂತದಲ್ಲಿದೆ. ಸದ್ಯಕ್ಕೆ SIT ಅಧಿಕಾರಿಗಳು ನಿರಂತರವಾಗಿ ಆತನನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ. ಆತನ ಬಂಧನವೂ ಕೂಡ ಆಗಿದೆ. ಮುಂದಿನ ಹಂತದಲ್ಲಿ ಏನಿದರ ನಿಗೂಢ ಸತ್ಯ ಅನ್ನೋದ್ರ ಬಗ್ಗೆ, ಅದರ ಜೊತೆಗೆ ಇದರ ಹಿಂದಿದ್ದಂತಹ ಕಾಣದ ಕೈಗಳು ಯಾವುದು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ತಿಳಿದು ಬರಬೇಕಾದಂಥ ವಿಚಾರ. ಕ್ಯಾಮ್ರಾ ಪರ್ಸನ್ನ ಸಚಿನ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, ನನ್ನ ಜೊತೆಯಲ್ಲಿ ವಿನೋದ್ ಪಡುವರಳ್ಳಿ, ರಿಪಬ್ಲಿಕ್ ಕನ್ನಡ, ತಮಿಳುನಾಡು.